ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಮಾಧ್ಯಮ ಅಂದರೆ ನಾಲ್ಕು ಒಳ್ಳೆಯ ವಿಚಾರಗಳನ್ನು ಈ ಸಮಾಜಕ್ಕೆ ಹೇಳುವಂಥದ್ದು, ಅಥವಾ ಒಂದು ಪ್ರಯತ್ನವನ್ನು ಪಟ್ಟು ಒಂದು ಅನ್ಯಾಯವನ್ನು, ಒಂದು ದೌರ್ಜನ್ಯವನ್ನು ತಡೆಯುವಂಥದ್ದು, ಅಥವಾ ಏನಾದರೂ ಒಂದು ಹೊಸತಾದ ಏನಾದರೂ ಜ್ಞಾನವನ್ನು ಕೊಡುವಂಥದ್ದು, ಇದು ಮಾಧ್ಯಮದ ಆದ್ಯತೆ ಮತ್ತು ಕರ್ತವ್ಯ. ಆದರೆ ಮಾಧ್ಯಮದಲ್ಲಿ ಇದ್ದುಕೊಂಡು ನಾವು ನಮ್ಮ ನಾಲಿಗೆಯನ್ನು ಹರಿಬಿಡೋದು ಅಂತಾರಲ್ಲ, ಅದಕ್ಕೆ ಒಂದು ಉದಾಹರಣೆ ಇಲ್ಲಿದೆ. ಬನ್ನಿ, ನಾನು ನಿಮಗೊಂದು ಕ್ಲಿಪ್ ಕೇಳಿಸ್ತೀನಿ. ಅದನ್ನು ಮಾತಾಡಿರೋದು ಒಂದು ಮಾಧ್ಯಮದ ಮುಖ್ಯ ವರದಿಗಾರರು, ಬಹುತೇಕ ಅದೊಂದು ಮಾಧ್ಯಮ, ಅದರ ಹೆಸರನ್ನು ಕೂಡ ನಾನು ಹೇಳಬಾರ್ದು, ರಾಘವೇಂದ್ರ ಅಂತ ಅವ್ರ ಹೆಸರು. ಅವರು ಏನೋ ಒಂದು ಪತ್ರಿಕೋದ್ಯಮದ ಒಳಗಡೆ ಇದ್ದೀನಿ ಅಂತೇಳಿ ತಿಳ್ಕೊಂಡಿದ್ದಾರೆ ಮತ್ತು ಅಂದ್ಕೊಂಡಿದ್ದಾರೆ ಮತ್ತು ಇದ್ದಾರೆ. ಅನೇಕ ವಿಚಾರಗಳನ್ನು ಕೂಡ ಅವರು ಅವ್ರ ಮಾಧ್ಯಮ ಕೆಲಸ ಮಾಡಿದೆ, ನಾವು ಅದನ್ನು ಶ್ಲಾಘಿಸ್ತೀನಿ. ಆದರೆ ಮಾತಿನ ಭರದಲ್ಲಿ ಒಂದು ಸಮುದಾಯವನ್ನು, ಒಂದು ಶೋಷಿತ ಸಮುದಾಯವನ್ನು, ಒಂದು ಶೋಷಿತ ಜನಾಂಗವನ್ನು ನಿಂದನೆ ಮಾಡೋದಿದೆಯಲ್ಲ, ಇದು ಎಷ್ಟು ಸರಿ? ನಾನು ಇವತ್ತು ನಿಮಗೆ ಆ ಕೇಳಿಸ್ತಾ ಇರೋ ಕ್ಲಿಪ್ಪನ್ನು ಕೇಳಿದ ಮೇಲೆ ಬಹುತೇಕ ಇದನ್ನು ಬಹಳ ನೋಡಿದಿರಿ, ಸಾಮಾಜಿಕವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದೆ. ಆದರೆ ಮಾಧ್ಯಮದಲ್ಲಿರೋ ನಾವು ಈ ರೀತಿ ಏನೂ ಅದಕ್ಕೆ ಹಿಂದೆ ಮುಂದೆ ಇಲ್ಲದೆ ಸಾರಾ ಸಗಟಾಗಿ ಒಂದು ಸಮುದಾಯವನ್ನು ನಿಲ್ಲಿಸೋದು ಎಷ್ಟು ಸರಿ? ಬನ್ನಿ, ನಾನು ನಿಮ್ಗೆ ಆ ಕ್ಲಿಪ್ಪನ್ನು ಕೇಳಿಸ್ತೀನಿ. ಆ ಕ್ಲಿಪ್ನಲ್ಲಿ ಪ್ರಮುಖವಾಗಿ ಏನಿದೆ ಅನ್ನೋದನ್ನ
ಕೆಲವೊಂದು SCಗಳ ವಿಚಾರದಲ್ಲಿ ಮೇಡಮ್ ಅಲ್ಲೇ ಇಡಿ, ಚಪ್ಪಲ್ ಬಿಡ್ತಿಲ್ಲ ಬಿಡಿ, ನೀವು ಒಳಕ್ಕೆಲ್ಲ ಹಾಕೊಂಡ್ಬಿಟ್ಟಿದ್ರೆ ಕೊಳೆನ ನಿಮ್ಮ ಹೊಟ್ಟೆ ಒಳಗಡೆ, ಕಣ್ಣಲ್ಲಿ ಒಳಗಡೆ.
ಹ್ಮ್ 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 ಹ್ಮ್
ನಾನೇ ಮೇಡಮ್ ರಾತ್ರಿ 11 ಗಂಟೆ ಗಂಟೆ ಜಗಳ ನನಗೂ ನಡ್ತೀವಿ ಮೇಡಮ್.
ಹಾ.
ಪ್ರೀತಿ ಕೊಟ್ರು ಹಿಂಗ್ ಹೆಂಗ್ ಬೇಕಾಗೂ ಎಲ್ಲಾರು ಚಿತ್ರ ಮಾಡ್ಕೋತೀರ, ಇಲ್ಲ ಕಣ್ರಮ್ಮ ಹಿಂಗ್ ಮಾಡ್ತಿಲ್ಲ.
ಹ್ಮ್
ಇನ್ನೊಬ್ರು ನಿಮ್ಮ congress ಒಬ್ಬ ಲೇಡಿ ಫೋನ್ ಮಾಡ್ತಾರೆ, ರಾಘಣ ಸಿಕ್ಕದ ಉಜ್ಜು ಚಚ್ಚಕು ಅಂತ.
ಹ್ಮ್
ಒಡನಾಡು ಫೋನ್ ಮಾಡಿದ್ದು, ಒಡನಾಡು ನಾನು ಅಕ್ಕನೂ ಹೋಗಿದ್ದು, ನೀವು ಬಂದಿದ್ದೀರಿ ಮೇ ಬಿ.
ಹ್ಮ್ ಹ್ಮ್ ಹೌದು ಹೌದು.
ಯಾವ ಅಕ್ಕ ಯಾವ ತಮ್ಮರಾಗೋ ಬಿಸ್ನೆಸ್ ಅಂತ ಅರ್ಥ ಮಾಡ್ಕೊಳ್ಳಿ.
ಹ್ಮ್. ಹಾ. ಹ್ಮ್.
ಯಾವ ಬಿಸ್ನೆಸ್ ಏನ್ ಅರ್ಥ? ಈಗ ಇವತ್ತು ಅಧ್ಯಕ್ಷ ಇನ್ನೊಬ್ಳು ಇರುತ್ತೆ, ಇನ್ನೊಬ್ಳು ಬರ್ತಾಳೆ, ನನ್ ಬಿಸ್ನೆಸ್ ಅಂತ.
ಅದೇ.
ಇಲ್ಲ ಮೇಡಮ್, ಸಾರಿ ಆಯ್ತಾ, ಈ ತರ ನಮ್ಮ ದಯವಿಟ್ಟು ಅಪರಾಧ ಕೊಡ್ಬೇಡಿ ಮೇಡಮ್.
ಇಲ್ಲ ಸರ್, ನಾನು ಉಸಿರಿರೋವರೆಗೂ ಸರ್, ನನ್ಗೂ ಈಗ ಎಲ್ಲಾರು ಹೇಳ್ತಾ ಇದಾರೆ ನಿಮ್ ಚಾನಲ್ ಬಗ್ಗೆ, ಅದು ರೆಕಾರ್ಡ್ ಬಗ್ಗೆ, ಇದ್ ಬಗ್ಗೆ ಅಂತ.
ಯಾಕಂದ್ರೆ ಇಲ್ಲ ಮೇಡಮ್, ಇವ್ರು CC camera ಇದೆ ಮೇಡಮ್, ಎಲ್ಲಾರು ನೋಡಿ ನೋಡಿ ಮೇಡಮ್
ನೀವ್ ಒಂದ್ ಮಾತ್ ಹೇಳಿದ್ರಿ ನಂಗೆ, ನೋಡಿ ನಾನ್ ಹಾಕಿರೋದಲ್ಲ, ಅವ್ರ ತಾಯಿ ತಂದೆ ಹೇಳಿರೋದ್ ಹಾಕಿರೋದು ಆಯ್ತಾ, ಈ ತರ ಅಂತೆಲ್ಲ ಹೇಳಿದ್ರಿ.
ಅಲ್ವಾ, ಇಲ್ಲಿ ಗಂಟ ನಿಮ್ಗೆಲ್ಲ
ಈಗ ಅದು ಡೀಲು ಸರ್, ಒಂದ್ ನಿಮಿಷ ಸರ್, ಅದು ಎಂತದ್ದು ಈ ಸಂಸ್ಥೆ ಒಳಗೆ ಡ್ರಗ್ ಆಮೇಲೆ ಸೇಲು ಅದನ್ನೆಲ್ಲ ಮೆನ್ಷನ್ ಮಾಡಿ ಹಾಕಿರೋದ್ರಿಂದ ಅದೇನೋ ಕೇಸ್ ಮಾಡಿ ಎಲ್ಲಾವ್ದು ನನಗ್ ಬಂದಿದೆ ಸರ್.
ಕೊಡ್ತೀನಿ ಬಿಡಿ ಅಮ್ಮ, ಅದೆಲ್ಲ ಗೊತ್ತಿ, ಅದೆಲ್ಲ ಮಾಡ್ಲಿ ಮೇಡಮ್. ರಾಣಿ ಮೇಡಮ್, ಒಂದೇ ನಿಮಿಷ ಇಲ್ಲ, ನೀವು ಅಪ್ಪು ರೋಡಲ್ಲಿ ಯಾವ ಚಿನ್ನ ನನ್ಗೇನು ಗೊತ್ತು, ನಿಮ್ congress ಫೋನ್ ಮಾಡ್ತಾರೆ, ಹುಡುಗಿ ಹಿಂಗಿತ್ತು ಕೇಳಿಸ್ಕೊಳ್ಳಿ, ಹುಡುಗಿ ಹಿಂಗಿದ್ಲಿ ಹಂಗ್ ಬೆಳೆದು ಇಲ್ಲ ಮೇಡಮ್, ನಿಮ್ ಬೆಳೆದು ನಿಮ್ದು, ನೀವ್ ಹೇಳಿರೋ ಮಾತ ರಾಘವಣ್ಣ ತಿಕ್ಕನೂ ತೊಳ್ದಿನಿ, ಮಕ್ಕನೂ ತೊಳ್ದಿನಿ, ಕಕ್ಕಸು ಎತ್ತಾಕಿದೀನಿ ಅಂದ್ರೆ ಅಣ್ಣ ಕಕ್ಕಸ್ ಎತ್ಕೊಂಡ್ ಬದುಕಿರ್ ಕಣ, ಸಾಬ್ರು ಬಂದವ್ರೆ, ಯತೀಂದ್ರ ಅವ್ರು ಬಂದವ್ರೆ ಅಂತ.
ಆ ಹ್ಮ್ ಹ್ಮ್. ಹೌದು ಸರ್, ನಾನ್ ಸ್ಟೇಜ್ ಅಲ್ಲಿ ಹೇಳಿದ್ದೀನಿ, ನನ್ ಬಯೋಡೇಟಾದಲ್ಲಿದೆ. ಹಾ. ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ನನಗೆ ಒಂದ್ ನಿಮಿಷ ಯೋಚನೆ ಮಾಡಿ ಹುಡುಗಿಗೆ ನಡಿಯಮ್ಮ ಅಂದ್ರೆ ನೀವು ಹಣ ಕರ್ಕೊಂಡು ಹೋಗ್ಬಿಡಿ, ಲೈವ್ ಆಗಿ ಕೊಡಿ ಅಂದ್ರೆ. ಏನೋ ಹುಡುಗಿನ ಏನೋ ರೂಮಲ್ಲಿ ಮನಸ್ಕೊಂಡ ಒಬ್ಬರ್ ಕ್ಯಾಮ್ರಾ ಇದೆ ನಿಮ್ಗೆ ಹೇಳ, ಒಂದ್ ಕ್ಯಾಮ್ರಾ ಬಂದಿದ್ದು ನಿಮ್ ಜೊತೆ, 3 ಕ್ಯಾಮ್ರಾ ಇತ್ತು, ನನ್ನ ಸ್ಟಿಂಗ್ ಇತ್ತು, 2 ಸ್ಟಿಂಗು ಎಷ್ಟು ಕ್ಯಾಮ್ರಾ, ನೀವು ದೊಡ್ಡ ಅನ್ಕೊಬಿಡಿ.
ಅದೇ ಹೌದು, ಅದೇ
ಬರೀ ಒಂದ್ ಕ್ಯಾಮ್ರಾ ಇತ್ತು, ನೀವು ಅನ್ಕೊಬಿಡಿ. 3 ಕ್ಯಾಮ್ರಾ ಇತ್ತು, 3 ಜನ ಬಾಡಿ ಕ್ಯಾಮ್ರಾ ಇತ್ತು. ಹುಡುಗಿ ಬಂದಾಗ ಜೈಂಗ್ ಬೈದೆ, ಈಗೆಲ್ಲ ಔಟ್ ಆಫ್ ಸಿಲೆಬಸ್ ಮಾತಾಡ್ಬೇಕಣವ ಅಂತ. ಹುಡುಗಿ ಏನಂತ, ಸರ್ ಸತ್ಯನ ಮಾತಾಡ್ತೀನಿ ಬಿಡಿ ಸರ್ ಅಂತ. ಹುಡುಗಿ ಕೊನೆಗೆ ಏನ್ ಕಾಂಪ್ರಮೈಸ್ ಆಯ್ತು, ಸರ್ ನಾನು ನನ್ನ ಫ್ರೆಂಡು ಅಂತ. ಆಗ ಆ ಹುಡುಗಿಯ ಸೈಕಾಲಜಿಕಲ್ ಆಗಿ ಇಂಟರ್ವ್ಯೂ ಮಾಡಿದಾಗ ಅರ್ಥ ಆಯ್ತು, ಈ ಮೇಡಮ್ ಏನು ಹೇಳಿಲ್ಲ, ಸತ್ಯನ ಹುಡುಗಿ ಸತ್ಯ. ಮೇಡಮ್ ಯಾರ ಒಂದು ಸುಳ್ಳು ಹೇಳ್ಬೋದು, 10 ಸುಳ್ಳು ಹೇಳ್ಬೋದು, 11 ಸುಳ್ಳು ಹೇಳ್ಬೋದು, 100 ಸುಳ್ಳು ಹೇಳಕ್ಕಾಗತ್ತೆ ಮೇಡಮ್?
ಅದೇನೆ ಸರ್.
100 ಕ್ವಶನ್ ಮಾಡಿದೀನಿ ನಾನು ಅವ್ಳಿಗೆ. ನಾನು ಜೀವನದಲ್ಲಿ ಈ ತರ ಜೀವನದಲ್ಲಿ ನೋಡಿದ, ಲೈವ್ ಹಾಕಿದ್ದೀನಿ ಬೆಳಗ್ಗೆನ, ಎಷ್ಟು ಚೆಕ್ ಮಾಡಿದೀನಿ, ಒಳಗಡೆ ಕಳಿಸ್ದೆ, ಎಲ್ಲ ಕಳಿಸ್ದೆ, ನೀವು ಮೊಬೈಲ್ ಆಫ್ ಮಾಡಿ ಅಂತ ಕಳಿಸ್ದೆ, ನೀವು ವರ್ಡ್ಲ ಮನೆಗೆ. ಇಲ್ಲ ಸರ್, ಇಲ್ಲ ಸರ್. ನನಗೆ ಗೊತ್ತಾ ರಾಣಿ ಮೇಡಮ್, ಕೆಲವೊಂದು ದರಿದ್ರಗಳು ಭಕ್ತರು ಬರ್ತಾರೆ. ದಯವಿಟ್ಟು ಕೆಲವೊಂದು SCಗಳ ವಿಚಾರದಲ್ಲಿ ರಾಣಿ ಮೇಡಮ್ ಅಲ್ಲೇ ಇಡಿ, ಚಪ್ಪಲ್ ಬಿಡ್ತಿಲ್ಲ ಬಿಡಿ, ನೀವು ಒಳಕ್ಕೆಲ್ಲ ಹಾಕೊಂಡ್ಬಿಟ್ಟಿದ್ರೆ ಕೊಳೆನ, ನಿಮ್ಮ ಹೊಟ್ಟೆ ಒಳಗಡೆ, ಕಣ್ಣಲ್ಲಿ ಒಳಗಡೆ. ನಮ್ಮ ಅಮ್ಮ ಹೇಳ್ತಿದ್ರು, ಏನ್ ರಾಣಿ ಮೇಡಮ್ ಕಣ್ಣೆಲ್ಲ ಕಪ್ಪಾಗೈತೆ ಅಂತ. ಚಿಕ್ಕಮಗಳೂರಿಗೆ ಹೋಯ್ದು ಒಬ್ಬ ಅವಧೂತರ ಹತ್ರ ಒಂದ್ ಫೋಟೋ ಕೊಟ್ರೆ ನಾಳೆಗೆ ದುಡ್ಡು, ನಾಳೆಗೆ ಅವ್ನು ಸಾವನು ಕೊಡ್ತಾನೆ, ದೇವನು ಕೊಡ್ತಾನೆ ಅಂತ ಒಂದ್ಸಲ ಕರ್ಕೊಂಡು, ಈ ರಾಣಿ ಮೇಡಮ್ ರಾಘು ಹಿಂಗೆಲ್ಲ ಹೋಗ್ಬೇಡ, ಅಕ್ಕ ಬಂದಿತ್ತು ಮನೆಗ್ ಬಂದಿತ್ತು, ರಾಘು ಹಿಂಗೆಲ್ಲ ಬೇಕಾ? ರಾಣಿ ಮೇಡಮ್ ರಾತ್ರಿ 11 ಗಂಟೆ ಗಂಟೆ ಜಗಳ ನಂಗೂ ನಡ್ತೀವಿ ಮೇಡಮ್, ಪ್ರೀತಿ ಕೊಟ್ರು, ಹಿಂಗ್ ಏನ್ ಬೇಕು ರಾಘು, ಎಲ್ಲ ಸತ್ರ ಮಾಡ್ಕೋತೀರ, ಇಲ್ಲ ಕಣ್ರಮ್ಮ ಹಿಂಗ್ ಮಾಡ್ತಿಲ್ಲ. ಅವ್ರು ಫೋನ್ ರಿಸೀವ್ ಮಾಡ್ತಾಳೆ. ಇನ್ನೊಬ್ರು ನಿಮ್ಮ congress ಒಬ್ಬ ಲೇಡಿ ಫೋನ್ ಮಾಡ್ತಾರೆ, ರಾಘಣ ಸಿಕ್ಕತ್ತೆ ಉಜ್ಜು ಚೆಚ್ಚಾಕು ಅಂತ, ನಿಮ್ಮ ಕಮ್ಯುನಿಟಿ. ರಾಣಿ ಒಬ್ಳಿ ನಾವು ಡ್ರೈವರಾ, ನಾವ್ ಯಾರು ಕಾರ್ ಇಲ್ವಾ, ಕಟ್ಔಟ್ ಹಾಕ್ಸಿಲ್ವಾ, ರೆಕಾರ್ಡ್ ಮಾಡಿ ಕೊಟ್ಟು ಏನು ಎರಮೆ ಅಲ್ಲೇ ಈ ತರ ಸತ್ರು ನಮಗ್ ಗೊತ್ತಿಲ್ಲ ಕಣೆ. ಯಾವ ತರ ಅಕ್ಕನ ಫೋನ್ ಮಾಡಿದ್ರೆ ನಾ ಫಸ್ಟ್ ರಾಣಿ ಮೇಡಮ್ ಫೋನ್ ಮಾಡೋದು, ಮೇಡಮ್ ಆಯ್ತು ಮೇಡಮ್ ಕರ್ಸಿ, ಮೊನ್ನೆ ಬರಲ್ಲ ಅಂದ್ರು, ಕಟ್ ಮಾಡಿ ಬರ್ತಿರ್ಲಿಲ್ಲ, ಒಂದ್ 2 ನಿಮಿಷಕ್ಕೆ ಕರ್ಕೊಂಡ್ ಬಂದ್ರು. 2 ನಿಮಿಷಕ್ಕೆ ಅಪ್ಪ ನಮ್ ರಾಘು ಅಂತ. ಏನಕ್ಕೆ ಬಂದ್ರೆ ಅಕ್ಕ?
ಸರ್ ನೋಡಿ, ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ವಿಶ್ವಾಸ ಇದೆ ನನಗೆ. ನಂಗ್ ನಿಮ್ ಬಗ್ಗೆ ಒಂದೇ ಒಂದ್ ಬೇಜಾರಂದ್ರೆ, ಹಿಂಗ ಬಂದಿದೆ ಕಣಮ್ಮ ನಿನ್ ಬಗ್ಗೆ ಅಂತ ಒಂದ್ ಮನೆಯೊಳಗ ಒಂದ್ ಫೋನ್ ಕಾಲ್ ಮಾಡ್ಬಿಟ್ಟಿದ್ರ ಹುಡ್ಗಿ ಕರ್ಕೊಂಡ್ ಮುಖಾಮುಖಿಯಲ್ಲಿ ಅದ್ ಮುಗಿಸ್ಬಿಟ್ಬಿಡೋದಿತ್ತು.
ಫೋನ್ ಮಾಡಿದ್ರೆ ಅಕ್ಕಂಗ್ ಫೋನ್ ಮಾಡಿದೀನಿ ಮೇಡಮ್, ದಯವಿಟ್ಟು ನನಗ್ ಫೋನ್ ಮಾಡ ಅಂತ ಹೇಳ್ಬಿಡಿ ಅಕ್ಕ. ಒಂದೇ
ಸರ್, ಈಗ ನನಗೆ ಎಷ್ಟು ಕಾಲ್ಸ್ ಬರ್ತಿದೆ ಅಂದ್ರೆ, ಎಷ್ಟು ಕಾಲ್ಸ್ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಬರ್ತಿದೆ ಅಂದ್ರೆ, ಆ ವರ್ಡಿಂಗ್ಸ್ ಎಲ್ಲ ಇದೆಯಲ್ಲ ಸರ್, ಡ್ರಗ್ಗು ಸೇಲು ಇದು ಎಲ್ಲದನ್ನುವೆ ಅದನ್ನ ಇದ್ ಮಾಡ್ಕೊಂಡು ನೀವ್ ಇದ್ ಮಾಡಿ ಬನ್ನಿ ಮುಂದೆ ನಾವ್ ಮಾಡ್ತೀವಿ ಅಂತ ಎಲ್ಲಾ ಇದ್ ಮಾಡಿ ನನಗ್ ಸಪೋರ್ಟ್ ಮಾಡ್ತೀವಿ ಅಂತಾರೆ ಸರ್. ನಾನು ಮನೇಲೇ ಇದ್ದೀನಿ ಸರ್. ಸರ್ 4 ದಿನ ಆಯ್ತು ಮನೇಲೇ ಇದ್ದೀನಿ ನಾನ್. ಹಂಗಿದ್ರೆ ಇದನ್ನು ನಾನು ಹೇಳ್ತಾ ಇರ್ಲಿಲ್ಲ ಸರ್.
ಆಡಿಯೋ ರೆಕಾರ್ಡ್ ಕಳ್ಸು ಅಂತ. ನಿಮ್ಮನ್ನ ಸೋಲ್ಸಕ್ಕೆ, ನಿಮ್ಮ ಅಕ್ಕನ ನಾಗಲಕ್ಷ್ಮಿ ಸೋಲ್ಸಕ್ಕೆ ಒಂದೇ ಆಡಿಯೋ ರೆಕಾರ್ಡ್ ಸಾಕು. ಒಡನಾಡು ಫೋನ್ ಮಾಡಿದ್ದು, ಒಡನಾಡು ನಾನು ಅಕ್ಕನೂ ಹೋಗಿದ್ದು, ನೀವು ಬಂದಿದ್ದೀರಿ.
ಹೌದು ಹೌದು.
ಫೋನ್ ಮಾಡಿದವ್ರು ಅವ್ರ ಹೆಂಗೆ ಏನು ಗೊತ್ತಾ ಮೇಡಮ್, ಎಲ್ಲ ಬಿಸ್ನೆಸ್. ಒಂದು ವಾಯ್ಸ್ ಕಳ್ಸು, ಇಲ್ಲ ಅಕ್ಕನ ಯಾವ ಅಕ್ಕ ಯಾವ ತಮ್ಮರಾಗೋ ಬಿಸ್ನೆಸ್ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವ ಬಿಸ್ನೆಸ್ ಏನ್ ಅರ್ಥ? ಈಗ ಇವತ್ತು ಅಧ್ಯಕ್ಷ ಇನ್ನೊಬ್ಳು ಇರುತ್ತೆ, ಇನ್ನೊಬ್ಳು ಬರ್ತಾಳೆ, ನನ್ ಬಿಸ್ನೆಸ್ ಅಂತ.
ಅದೇ
ಆ ಆಡಿಯೋ ರೆಕಾರ್ಡ್ ನಿಮ್ಗೆ ಕಳಿಸ್ತೀನಿ, ಅಕ್ಕನ್ ಕಳಿಸ್ತಿದ್ದೀನಿ ಆಲ್ರೆಡಿ. ರಾಘು ಸಾರಿ ಕಣೋ, ಬೈದ್ಬಿಟ್ಟೆ, ತಪ್ಪಾಯ್ತು ಕಣೋ, ಸತ್ಯನ ಬರಿದ್ದೆ. ಆಯ್ತಾ, ಒಂದ್ ನಿಮಿಷ ಫೋನ್ ಮಾಡ್ತೀನಿ ಅಕ್ಕ, ಆಮೇಲೆ ಫೋನ್ ಮಾಡ್ತೀನಿ.
ನೋಡಿ, ಇವತ್ತು ಮಾಧ್ಯಮದಲ್ಲಿ ಮಾಧ್ಯಮ ಅಂದ್ರೇ ಜನರು ಮತ್ತು ವ್ಯವಸ್ಥೆಯ ಮಧ್ಯದಲ್ಲಿರುವಂಥದ್ದು. ವ್ಯವಸ್ಥೆಗೆ ಪೂರಿತವಾದಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಇವತ್ತು ಒಂದು ವರ್ಗ, ಶೋಷಿತ ವರ್ಗ, ಅಸ್ಪೃಶ್ಯತೆಯನ್ನು, ನೋವನ್ನು, ಅವಮಾನಗಳನ್ನು ಆಭರಣಗಳಾಗಿ ಧರಿಸಿಕೊಂಡು ದಶಕಗಳನ್ನು, ಶತಮಾನಗಳನ್ನು ಕಳೆದಂತಹ ಒಂದು ಸಮುದಾಯಕ್ಕೆ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಒಂದು ಶಕ್ತಿಯನ್ನು ಕೊಟ್ಟರು, ಅವ್ರಿಗೊಂದಷ್ಟು ಮೀಸಲಾತಿಯನ್ನು ಕೊಟ್ಟರು, ಅಸ್ಪೃಶ್ಯತೆ ನಿವಾರಣೆ ಆಗಬೇಕು ಅಂತೇಳಿ ಅನೇಕ ಪ್ರಗತಿಪರ ವಿಚಾರಗಳನ್ನು ಕೊಟ್ಟರು. ನಾವು ಸಮಾಜದಲ್ಲಿ ಸಾಮೂಹಿಕ ನ್ಯಾಯದ ಒಂದು ಒಳಗಡೆ ಎಲ್ಲರನ್ನೂ ಕೂಡ ನಮ್ಮ ಜೊತೆಯಲ್ಲಿ ಹೋಗ್ಬೇಕಾಗ್ತದೆ. ರಾಘವೇಂದ್ರ ಅವರಿಗೆ ನಾನು ಈ ಉದ್ದೇಶಿಸಿ ನೇರವಾಗಿ ಹೇಳಬೇಕಾಗ್ತದೆ. ರಾಘವೇಂದ್ರ ಅವರೇ, ನೀವು ಜರ್ನಲಿಸಂ ಮಾಡಿದ್ದೀನಿ ಅಂತ ಪದೇ ಪದೇ ಹೇಳ್ತೀರಿ ಅಂತ ನಾನು ಕೇಳಿದ್ದೀನಿ. ಪತ್ರಿಕೋದ್ಯಮದಲ್ಲೆಲ್ಲಾದರೂ ಈ ರೀತಿ ಕೇಳಿದಾರಾ? ಯಾವ ಯೂನಿವರ್ಸಿಟಿಲಿ ತಾವು ಜರ್ನಲಿಸಂ ಮಾಡಿದಿರಿ? ಜರ್ನಲಿಸಂ ಮಾಡಿದವ್ರ ಬಾಯಲ್ಲಿ ಬರುವಂಥ ಮಾತುಗಳ ಇದು. ಯಾಕ್ರಿ ಚಪ್ಪಲಿ ಬಿಡೋ ಹತ್ರ ಬಿಡ್ಬೇಕು ಅವರನ್ನ? ಆ ವರ್ಗ ಇವತ್ತು ನಿಮಗೆ ಚಪ್ಪಲಿ ಒಡ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾಲಿಗೆ ಮುಳ್ಳು, ಕಲ್ಲು, ಅಷ್ಟು ಅಷ್ಟು ಸೂಕ್ಷ್ಮತೆಯನ್ನು ಇವತ್ತು ನೀವು ಪಡೆದಿದ್ದೀರಲ್ಲ, ಸುರಕ್ಷತೆಯನ್ನು ಪಡೆದಿದ್ದೀರಲ್ಲ ಆ ಜನಾಂಗದಿಂದನೇ. ಇವತ್ತು ಆ ಸಮುದಾಯ ಇಲ್ಲ ಅಂತ ಹೇಳಿದ್ರೆ ನಮ್ಮ ಊರು, ನಮ್ಮ ನಾಡು, ನಾವಿರುವಂತಹ ಬೀಡು ಶುದ್ಧವಾಗಿರೋಕ್ಕಾಗ್ತಾ ಇತ್ತಾ? ಅವರೆಲ್ಲರೂ ಬಂದು ಶ್ರಮ ವಹಿಸಿ ಯೋಗದಾನ, ಶ್ರಮದಾನವನ್ನು ಮಾಡಿ ನಮ್ಮ ಬೀದಿಯ, ನಮ್ಮ ಕೇರಿಯ ಎಲ್ಲ ಕಸಗಳನ್ನು ಬಳಿದು, ಎಲ್ಲ ಕೆಟ್ಟದನ್ನೆಲ್ಲ ತೊಳೆದು ಬಳಿದು ಅದೇ ಕೈಗಳಲ್ಲಿ ಅವ್ರ ಮನೆಯಲ್ಲಿ ಮಕ್ಕಳಿಗೆ ಅನ್ನ ತಿನ್ನಿಸ್ತಾರಲ್ಲ, ನಿಮಗೆ ಸ್ವಲ್ಪದಾದ್ರೂ ಮಾನವೀಯತೆನೇ ಇಲ್ವಾ? ಯಾವ ಜನಾಂಗದ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ನೀವು ನಿಮ್ಮ ಮುಂದಿನ ತಲೆಮಾರುಗಳು ಕೂಡ ಅವ್ರಿಗೆ ಸದಾ ಕೃತಜ್ಞತೆಯಿಂದ ಉಪಕಾರ ಸ್ಮರಣೆ ಮಾಡಬೇಕು ನೀವು. ಯಾಕೆ ಅಂತಂದರೆ ಅವರ ಒಂದು ಸೇವಾ ಮನೋಭಾವದಿಂದ ಇವತ್ತು ನಾವೆಲ್ಲ ನಾಡಿಗರಾಗಿದ್ದೀವಿ, ಸೆಂಟ್ ಹಾಕೊಂಡು ಓಡಾಡ್ತಾ ಇದ್ದೀವಿ. ಅವರೇನಾದ್ರೂ ಒಂದು 15 ದಿನ ಈ ಊರು ಬಿಟ್ಟು ಹೋಗ್ಬಿಡೋದು, ಇಲ್ಲ ರಜೆ ಹಾಕ್ಬಿಡೋದು ಮಾಡಿಬಿಟ್ರೆ ನಿಮ್ಮ ಮನೆ ಗಬ್ಬಾಸನೆ ಹೊಡಿತಾ ಇರುತ್ತೆ, ನಿಮ್ಮ ಮನೆ ಕಸ ನಿಮ್ಮನ್ನ ಕಾಡುತ್ತೆ.
ನಾಚಿಕೆ ಆಗಬೇಕು ನಿಮಗೆ, ಶೇಮ ನೀವು. ಯಾವುದಾದ್ರೂ ಸಮುದಾಯವನ್ನು ಬೈದ್ರ ಬದಲು ಯಾರು ತಪ್ಪು ಮಾಡಿದ್ರು ಅವ್ರನ್ನ, ನಿಮ್ಮನ್ನು ಯಾರು ಅಧಿಕಾರ ಕೊಟ್ಟಿದ್ದಾರೆ ನಿಮಗೆ? ಯಾವ ಅಧಿಕಾರ ಇದೆ ನಿಮಗೆ? ಪತ್ರಿಕೋದ್ಯಮ ಮಾಡಿದ್ದೀನಿ, ಮಾಧ್ಯಮದಲ್ಲಿದ್ದೀನಿ ಅಂತ ನಮ್ಗೇನಾದ್ರೂ ಎರಡು ಕೋಡ್ ಬಂದ್ಬಿಟ್ಟಿದ್ಯಾ? ಎಲ್ಲರ ಮೇಲೆ ನಾವು ಸರ್ವಾಧಿಕಾರ ಮಾಡ್ಬೋದಾ? ಹೇಳೋದನ್ನ ಕಟ್ಟುವಾಗಿ ಟೀಕೆ ಮಾಡಿ ಹೇಳ್ಬೋದು ಅಷ್ಟೇ. ಒಂದನ್ನ ನಾವು ಖಂಡಿಸಿ ನಿಂದಿಸಿ ಹೇಳ್ಬೋದು ಹೊರತು ಅವ್ರನ್ನ ಚಪ್ಪಲಿ ಬಿಡ ಹತ್ರ ಬಿಡಿ, ಒಳಗೆಲ್ಲ ಬಿಟ್ಕೊಳ್ಬೇಡಿ ಅಂತಂದ್ರೆ ಯಾಕೆ? ಅವ್ರ ಮನುಷ್ಯರಲ್ವಾ? ನಿಮ್ಗೂ ಅವ್ರಿಗೇನು ವ್ಯತ್ಯಾಸ ಇದೆ? ಅವ್ರಿಗೂ ಮಕ್ಕಳು ಮರಿ ಆಗಿದೆ, ಮದುವೆ ಆಗಿದೆ, ಸಂಸಾರ ಆಗಿದೆ, ಕುಟುಂಬ ಆಗಿದೆ. ನಿಮಗೂ ಬಹುಶಃ ಅದೇ ತಾನೇ ಆಗಿರುತ್ತೆ. ಎಲ್ಲ ತಾಯಿ ತಂದೆ ಹುಟ್ಟಿದ ಮಕ್ಕಳೇ ಕಣ್ರಿ. ಯಾರು ಕೂಡ ಯಾವ ಜಾತಿಲಿ ಹುಡ್ತೀನಿ ಅಂತೇಳಿ ಅರ್ಜಿ ಹಾಕೊಂಡು ಹುಟ್ಟಿಲ್ಲ. ಏನೋ ನೀವು ಉತ್ತಮ ಜಾತಿಯಲ್ಲಿ ಹುಟ್ಬಿಟ್ಟಿದ್ದೀರಿ ಅಂತೇಳಿ ಮಾತಾಡ್ತಾ ಇದ್ದೀರೋ ಏನೋ ತಾವು. ಒಂದು ದಲಿತ ಕುಟುಂಬದ ಬಗ್ಗೆ ಆಗಲಿ, ದಲಿತ ಸಮುದಾಯದ ಬಗ್ಗೆ ಆಗಲಿ ಮಾತಾಡಬೇಕಾದ್ರೆ ನಾಲಿಗೆಯನ್ನು ಸ್ವಲ್ಪ ಎಚ್ಚರವಾಗಿ ಇಟ್ಕೊಳ್ಳಿ. ಇಲ್ಲದೆ ಹೋದ್ರೆ ಅದು ದುಷ್ಪರಿಣಾಮ ನಿಮ್ಮ ಮೇಲೆ ಈಗಾಗಲೇ FIR ಆಗಿದೆ. ಸ್ವಲ್ಪ ನೆನಪಿರಲಿ ನಿಮಗೆ. ಯಾವ ಪತ್ರಿಕೋದ್ಯಮದಲ್ಲಿ ನಾನು ಎತ್ತರದಲ್ಲಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ, ಆ ಎತ್ತರದ ಸ್ಥಾನವನ್ನು ಅರ್ಥ ಮಾಡ್ಕೊಳ್ಳಿ ನೀವು. ಅವ್ಯಾವುದು ನಿಮ್ಗಿಲ್ಲ ಅಂತಂದ್ರೆ ಬಹುಶಃ ನೀವು ಮನುಷ್ಯತ್ವದಿಂದ ಅಲ್ಲ, ಈ ಸಮಾಜದಲ್ಲಿ, ನಾಗರಿಕ ಸಮಾಜದಲ್ಲಿ ಬದುಕೋ ಯಾವ ಅರ್ಹತೆನೂ ನಿಮ್ಗಿಲ್ಲ. ಯಾರು ಏನಾದ್ರೂ ಏನಂತ್ರಿ, ಮೊದಲು ನಾವು ಮನುಷ್ಯರಾಗಿರ್ಬೇಕು. ಮನುಷ್ಯ ಮನುಷ್ಯನ ಕಂಡಿಡಬೇಕು. ಪಶುಗಳು ಪ್ರಾಣಿಗಳೆಲ್ಲ ಒಂದು ಗುಂಪು ಅಂದಾಗ ಮಂಗಗಳೆಲ್ಲ ಒಂದು ಗುಂಪು ಅಂತೀವಿ, ಪಕ್ಷಿಗಳೆಲ್ಲ ಒಂದು ಗುಂಪು ಅಂತೀವಿ, ಮನುಷ್ಯರೆಲ್ಲ ಒಂದು ಗುಂಪು ಅಲ್ವೇ ಅಲ್ಲ ಅಲ್ವೇನ್ರಿ? ಆಯ್ದಿಟ್ಬಿಟ್ಟಿದೀವಿ, ಇವ್ರು ಅವರು, ಇವ್ರು ಇವರು, ಇವ್ರು ಇವರು ಅಂತ. ಅವರಲ್ಲಿ ಇವರು ಚಪ್ಪಲಿ ಹತ್ರ ಬಿಡುವಂಥವ್ರು. ನಾಚಿಕೆ ಆಗ್ಬೇಕು ನಿಮ್ಗೆ. ಆ ಜನಾಂಗದ ಏನು ಸೇವೆನೇ ಸಿಕ್ಕಿಲ್ವಾ ನಿಮ್ಗೆ? ಆ ಜನಾಂಗದ ಸ್ನೇಹಿತರೇ ಇಲ್ವಾ ನಿಮ್ಗೆ? ಇದನ್ನು ಕೇಳಿಸ್ಕೊಂಡ್ಮೇಲೆ ನಿಮ್ಮ ಹತ್ರ ಸೇರ್ತಾರೆ ಅವರು. ನಿಮ್ಮ ಮೇಲೆ ಕಾನೂನಲ್ಲ, ಸಾಮಾಜಿಕ ಬಹಿಷ್ಕಾರ ಹಾಕ್ಬೇಕು ನಿಮ್ಗೆ. ಕಾಡಲ್ಲಿ ಬಿಡಬೇಕು ನಿಮ್ಮನ್ನ. ಕಾಡಿನಲ್ಲಿರೋದಕ್ಕೂ ಯೋಗ್ಯತೆ ಅಲ್ಲ ನಿಮಗೆ. ಕ್ಷಮಿಸಿ ಸ್ನೇಹಿತರೆ, ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ಒಂದು ಸಮುದಾಯದ ಬಗ್ಗೆ ಒಂದು ದಾಸರ ಒಂದು ಸಣ್ಣ ಕಥೆನ ನಾನು ನಿಮ್ಗೆ ಹೇಳ್ತೀನಿ. ಒಬ್ಬ ಮಹಾದಾಸರಿದ್ರಂತೆ. ಆ ದಾಸರ ಹೆಸರನ್ನು ಕೂಡ ನಾನು ಹೇಳೋದಿಲ್ಲ. ಅವರು ದೊಡ್ಡ ಒಂದು ಮೇಲ್ವರ್ಗದ ಜಾತಿಗೆ ಸೇರಿದವರು. ಅವರು ದಾಸಶ್ರೇಷ್ಠರು. ಅವ್ರನ್ನ ಕರೆಸಿ ಒಂದು ಕಡೆ ಸನ್ಮಾನ ಮಾಡಿದ್ರಂತೆ ಆ ಜಾತಿ ಸಮುದಾಯದ ಎಲ್ಲ ಹಿರಿಯ ವ್ಯಕ್ತಿಗಳೆಲ್ಲ. ಅವರಲ್ಲಿ ಎಲ್ಲರೂ ಕೂಡ ಕಾಯ್ದಿದ್ರಂತೆ ಇವರು ಭಾಷಣ ಮಾಡ್ತಾರೆ ಅಂತ. ಇವರು ಭಾಷಣದಲ್ಲಿ ಮಾನವೀಯತೆ, ಮನೋಧರ್ಮ, ಧಾರ್ಮಿಕತ್ವದ ಬಗ್ಗೆ ತತ್ವಗಳನ್ನು ಹೇಳೋಕೆ ಶುರು ಮಾಡಿದ್ರಂತೆ. ಕೊನೆಯಲ್ಲಿ ಒಬ್ಬ ಜಾತಿಯ ಅವರ ಹಿರಿಯರು ಬಂದು ಹೇಳಿದ್ರಂತೆ, ಏನಪ್ಪ ನೀವು ಈ ನಮ್ಮ ಸಮುದಾಯದಲ್ಲಿ ಹುಟ್ಟಿದಿರಿ ಅನ್ನೋದನ್ನು ಅದರ ಶ್ರೇಷ್ಠತೆಯನ್ನು ಸ್ವಲ್ಪ ಬಿಡಿಸಿ ಹೇಳಿ ಅಂತ ಹೇಳಿದ್ರಂತೆ. ಅದಕ್ಕೆ ಹೇಳಿದ್ರಂತೆ, ನಮ್ಮ ಸಮುದಾಯದ ಶ್ರೇಷ್ಠತೆಯನ್ನು ನಾನೇನಾದರೂ ಇಲ್ಲಿ ಹೇಳಿದ್ರೆ ಬೇರೆಯವರ ಸಮುದಾಯದ ಶ್ರೇಷ್ಠತೆಯನ್ನು ಅಲ್ಲಗೆಳೆದಂತೆ. ಹಾಗಾಗಿ ನಮ್ಮ ಶ್ರೇಷ್ಠತೆಯನ್ನು ನಾವು ಹೇಳ್ಕೊಳ್ಬಾರ್ದು, ನಮ್ಮ ನಡವಳಿಕೆ ಹೇಳ್ಕೊಳ್ಬೇಕು, ಬೇರೆಯವ್ರನ್ನು ಕೂಡ ನೋಯಿಸಬಾರ್ದು ಅಂತ. ಶ್ರೇಷ್ಠತೆನೇ ಹೇಳ್ಬಾರ್ದು ಅಂತ ಹೇಳುವಂಥ ಕಾಲದಲ್ಲಿ ನೀವು ಇನ್ನೊಬ್ಬರನ್ನ ಚಪ್ಪಲಿ ಬಿಡೋ ಹತ್ರ ಬಿಡಬೇಕು ಅಂತ ಹೇಳ್ತಿರಲ್ಲ, ಯಾವತ್ರ ನಿಮ್ಮ ಬುದ್ಧಿ ಬರೋದು?
ನಾಚಿಕೆ ಆಗಬೇಕು ನಿಮಗೆಲ್ಲ. ಇದೇ ಕೊನೆ ಮಾಧ್ಯಮದಲ್ಲಿ ನೀವು ಇದೀನಿ ಅಂತಲೇ ತಿಳ್ಕೊಳ್ಬೇಡಿ. ಇಷ್ಟು ನೀವು ವರದಿ ಮಾಡಿದಿರಿ, ಇಷ್ಟೊಂದು ತನಿಖಾ ವರದಿ ಮಾಡಿದಿರಿ, ಇಷ್ಟೊಂದು ಕುಟುಕು ಕಾರ್ಯಾಚರಣೆ ಮಾಡಿದಿರಿ, ಎಲ್ಲ ಮಾಡಿದಿರಿ. ಇಷ್ಟು ಸಾಲದೇನ್ರಿ? ಇಷ್ಟು ಸಾಲದ ನಿಮ್ಮ ಮರ್ಯಾದೆ ಹೋಗೋದಕ್ಕೆ? ಅದಕ್ಕೆ ಒಂದು ನಾಲಿಗೆ 32 ಹಲ್ಲು. ಸ್ವಲ್ಪ ಅವನ್ನು ತಿಳ್ಕೊಂಡು ಸಂಯಮದಿಂದ ಮಾಧ್ಯಮಕ್ಕೆ ಗೌರವ ತರುವಂಥ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇನ್ನಷ್ಟು ವಿಚಾರಗಳನ್ನು ಈ ಮೈಸೂರಿನ ರಾಣಿಪ್ರಭಾ ಅನ್ನುವಂಥವ್ರು ಶ್ರೀ ಸಾಯಿ ಟ್ರಸ್ಟ್ ಅಂತೇಳಿ ಮಾಡ್ಕೊಂಡಿದ್ದಾರೆ. ಅವರು ಒಂದು ನರ್ಸಿಂಗು ಚಟುವಟಿಕೆಯ ಒಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನೋ ಒಂದು ಮಕ್ಕಳದು ಮತ್ತು ತಾಯಿದೇನೋ ಒಂದು ತೊಂದರೆ ಆಗಿದೆ, ಅದ್ರ ಬಗ್ಗೆ ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾನಾ ಆಯಾಮದಲ್ಲಿ ಆ ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಈತ ಅದನ್ನು ವರದಿ ಮಾಡಿದ ಮೇಲೆ ಈ ಮಾತುಗಳನ್ನು ಹೇಳ್ತಾನೆ ಅಂತಂದಾಗ ಆ ಸಮುದಾಯಕ್ಕೆ ಈಗಾಗಲೇ ನೋವಾಗಿದೆ. ಆ ಸಮುದಾಯ ವ್ಯಕ್ತಿಗಳು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಪೊಲೀಸರಿಗೆ, FIR ಕೂಡ ಆಗಿದೆ. ಈ ವ್ಯಕ್ತಿ ತಲೆ ಮರೆಸ್ಕೊಂಡು ಇವತ್ತು ಓಡಾಡ್ತಾ ಇದ್ದಾನೆ. ಒಟ್ಟಾರೆ ಇನ್ನು ಯಾರು ಕೂಡ ಈ ರೀತಿ ಮಾತಾಡುವಂಥದ್ದಾಗಬಾರ್ದು. ನಮ್ಮ ಜಾತಿ ಶ್ರೇಷ್ಠ ಅಂದರೆ ಇನ್ನೊಬ್ಬರನ್ನ ಹೀಯಾಳಿಸ್ದಂಗೆ ಅಂತ ದೊಡ್ಡ ಮಹಾತ್ಮರು ಹೇಳ್ತಾರಲ್ಲ, ಹಾಗಾಗಬಾರ್ದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇನ್ನೊಂದಷ್ಟು ಹೊಸ ವಿಷಯಗಳ ಜೊತೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.